Bhatkal ತಾಲೂಕಿನ ಮುರುಡೇಶ್ವರದ ಜನತಾ ವಿದ್ಯಾಲಯದಲ್ಲಿ 2005ನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ದಕ್ಕೂ 25ನೇ ಸಾಲಿನ ವಿದ್ಯಾರ್ಥಿಗಳು ಶಾಸ್ತ್ರವಾಗಿ ದೇವರಿಗೆ ಪೂಜೆ ಸಲ್ಲಿಸಿ, ದಿನಕರ್ ದೇಸಾಯಿ ಸರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ಗುರುವೃಂದವನ್ನ ಕನ್ನಡಾಂಬೆಯ ಹಳದಿ ಮತ್ತು ಕೆಂಪು ಸಾಲನ್ನು ಹಾಕಿ ಗುರುಗಳಿಗೆ ಪುಷ್ಪಾರ್ಚನೆ ಮಾಡಿ ಸ್ವಾಗತಿಸಿದ್ರು. ಬಳಿಕ ಸರ್ವಪಲ್ಲಿ ರಾಧಾಕೃಷ್ಣ ಗುರುಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗಿಡಕ್ಕೆ ನೀರು ಎರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ವೇಳೆ ಭಾರತೀಯ ಸೇನೆಯಲ್ಲಿ 16 ವರ್ಷಗಳ ಸೇವೆ ಸಲ್ಲಿಸಿದ ಇದೇ ಶಾಲೆಯ ವಿದ್ಯಾರ್ಥಿ ಹರೀಶ್ ನಾಯಕ್ ಅವರನ್ನು ಗುರುವೃಂದದಿಂದ ಸನ್ಮಾನಿಸಲಾಯಿತು. ಶಿಕ್ಷಕ ವೃಂದದವರೆಲ್ಲ ಈ ರೀತಿಯ ಅದ್ಭುತಪೂರ್ವವಾದ ಗುರುವಂದನಾ ಕಾರ್ಯಕ್ರಮ ಎಲ್ಲರಿಗೂ ಮಾದರಿಯಾಗಿದೆ, ಪ್ರೇರಣೆಯಾಗಿದೆ ಎನ್ನುವುದರ ಮೂಲಕ ಕಾರ್ಯವನ್ನು ಮನಪೂರ್ವಕವಾಗಿ ಸಂತೋಷಗೊಂಡು ವಿದ್ಯಾರ್ಥಿಗಳಿಗೆ ಆಶೀರ್ವದಿಸಿದರು. ಈ ವೇಳೆ ಸಭಾ ಕಾರ್ಯಕ್ರಮದಲ್ಲಿ ಜನತಾ ವಿದ್ಯಾಲಯದ ಮುಖ್ಯ ಶಿಕ್ಷಕಿ ಆಶಾ ಕಲ್ಮನೆ, ನಿವೃತ್ತ ಮುಖ್ಯ ಶಿಕ್ಷಕರಾದ ಕೆಜೆ ಹೆಗ್ಡೆ, ಎಸ್ಎಸ್ ಕಾಮತ್, ಸುಬ್ರಹ ನಾಯಕ್, ವಿಶೇಷ ಉಪನ್ಯಾಸಕರಾಗಿ ದಾಮೋದರ್ ಶರ್ಮಾ ಹಾಗೂ ಶಿಕ್ಷಕ ವೃಂದದವರು, ಭಟ್ಕಳದ ಬಿಇಒ ವೆಂಕಟೇಶ್ ನಾಯಕ್, ಬಿಆರ್ಸಿ ಪೂರ್ಣಿಮಾ ಹಾಗೂ 2005ನೇ ಸಾಲಿನ ವಿದ್ಯಾರ್ಥಿ ಬಳಗದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುಗಳಿಗೆ ಗುರುವಂದನೆ ಸಲ್ಲಿಸಿದರು. Nudisiri news desk, Bhatkal.